ನರಿಂಗಾನ ಗ್ರಾಮ ಪಂಚಾಯತ್ ಮಹಿಳಾ ವಿಶೇಷ ಗ್ರಾಮ ಸಭೆ ಶುಕ್ರವಾರ ನಡೆತಂಡು. ಗ್ರಾಮ ಸಭೆಟ್ ಗ್ರಾಮದ ಹಿರಿಯ ಪೊಂಜೋಲು ಎಸ್ಎಲ್ಸಿ ಪರೀಕ್ಷೆಡ್ ಹೆಚ್ಚಾಂಕ ಪಡೆಯಿನ ಗ್ರಾಮದ ವಿದ್ಯಾರ್ಥಿನಿಯರನ್ನು ಮಾನಾದಿಗೆ ಮಲ್ತೇರು.
ಸನ್ಮಾನವನ್ನು ಸ್ವೀಕರಿಸಿದ ವಿದ್ಯಾರ್ಥಿಗಳು ಒಂದೆರಡು ಮಾತನಾಡುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮನ್ನು ಗುರುತಿಸಿ ನಮ್ಮನ್ನು ಸನ್ಮಾನ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.
ನಾನು ಕಲ್ಲರಕೋಡಿ GHS ಕಲ್ಲರಕೋಡಿಯಲ್ಲಿ ಕಲಿತಿದ್ದೇನೆ. ನನಗೆ 557 ಮಾರ್ಕ್ ಸಿಕ್ಕಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾರಾ ಫರ್ಜಾನ. ನಾನು GSS ಸರ್ಕಾರಿ ಪ್ರೌಢಶಾಲೆ ಕಲ್ಲರಕೋಡಿ ಶಾಲೆಯಲ್ಲಿ ಕಲಿತಿದ್ದೇನೆ. ನನಗೆ 541 ಮಾರ್ಕ್ ಬಂದಿದೆ. ಮತ್ತು ನಮ್ಮನ್ನು ಇಲ್ಲಿ ಗುರುತಿಸಿ ನಮಗೆ ಸನ್ಮಾನ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಫಾತಿಮಾ ಸಮ್ನಾ. ನಾನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮೊಂಟಬಾದಲ್ಲಿ ಕಲಿತಿದ್ದೇನೆ. ನನಗೆ 566 ಮಾರ್ಕ್. ನನ್ನನ್ನು ಗುರುತಿಸಿದ ಎಲ್ಲರಿಗೂ ಧನ್ಯವಾದಗಳು. ನಾನು ಸೈನ್ಸ್ ಕಲಿತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಸಿಯಾ ಅಜೀನಾ. ನಾನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮೊಂಟಪದವಲ್ಲಿ ಕಲಿತಾ ಇದ್ದೇನೆ. ನನಗೆ 584 ಮಾರ್ಕ್ಸ್ ಬಂದಿದೆ. ನನ್ನನ್ನು ಕರೆದು ಇಲ್ಲಿಗೆ ಕರೆದು ನನ್ನನ್ನು ಸನ್ಮಾನಿಸಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಈ ಪೊರ್ತು ಪಾತೆರ್ನ ಪಂಚಾಯತ್ ಅಧ್ಯಕ್ಷರು ನವಾಜ್ ನರಿಂಗಾನ, ಈತನಿಂಗನೆ ಪಂಚಾಯತ್ ವತಿರ್ದು ಆಶಾ ಕಾರ್ಯಕರ್ತೆಯರು ಪ್ರತಿ ಇಲ್ಲಗ ಭೇಟಿ ಕೊರ್ದು ಪೊಂಜೋಲಿನ ಸ್ಥಿತಿಗತಿದ ಬಗೆಟ್ ಪರಿಶೀಲನೆ ನಡಪೊಂದುಲ್ಲೆರ್. ನವೆಂಬರ್ ಚಿನ್ನ ಡಿಸೆಂಬರ್ ತಿಂಗಳು ಗ್ರಾಮಸ್ಥರ ವಿಶೇಷ ಸಭೆಲೆತ್ತದು ಆಶಾ ಕಾರ್ಯಕರ್ತೆಯರಿಗೆ ದ್ವಿಚಕ್ರ ವಾಹನ ಕೊರ್ಪುನ ಯೋಜನೆ ಉಂಟು ಪಂದ್ ತೆರಿಪಾಯರು.
ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತೊಂದು ವಿಶೇಷ ಮಹಿಳಾ ಗ್ರಾಮ ಸಭೆಯನ್ನು ನಾವು ಆಯೋಜಿಸಿದ್ದೇವೆ. ಈ ಒಂದು ಮಹಿಳಾ ಗ್ರಾಮ ಸಭೆಯಲ್ಲಿ ನಮ್ಮ ಗ್ರಾಮದಲ್ಲಿರುವಂತಹ ಮಹಿಳೆಯರ ಏನು ಕುಂದುಕೊರತೆ ಇದೆ, ಅವರು ಅನುಭವಿಸ್ತಿರುವಂತಹ ನೋವು ಮತ್ತು ದೌರ್ಜನ್ಯ, ಇದರ ಬಗ್ಗೆ ಒಂದು ಚರ್ಚೆ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದ ಅನೇಕ ಮಹಿಳೆಯರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಶಾಲೆಯಲ್ಲಿ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂತಹ ವಿದ್ಯಾರ್ಥಿನಿಯರಿಗೆ ಈ ಒಂದು ಮಹಿಳಾ ಗ್ರಾಮ ಸಭೆಯ ವತಿಯಿಂದ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿ ಅಧೀನದಲ್ಲಿ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ಅತಿ ಹೆಚ್ಚು ಅಂಕ ಗಳಿಸಿದಂಥ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಂಟಪದ ಇದರ ಪ್ರಥಮ ಮತ್ತು ದ್ವಿತೀಯ ಆಗಿ ತೇರ್ಗಡೆಗೊಂಡಂತಹ ವಿದ್ಯಾರ್ಥಿಗಳಿಗೆ ಹಾಗೂ ಸರ್ಕಾರಿ ಪ್ರೌಢಶಾಲೆ ಕಲ್ಲರಕೋಡಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಕೂಡ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿರುವಂತಹ ಹಿರಿಯ ಮಹಿಳೆಯರಿಗೆ, ಅಂದರೆ 80 ವರ್ಷ ದಾಟಿದಂತಹ ಮಹಿಳೆಯರಿಗೆ ಅವರನ್ನು ಕೂಡ ಗುರುತಿಸಿಕೊಂಡು ಅವರಿಗೂ ಕೂಡ ಒಂದು ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಇದೊಂದು ವಿಶೇಷ ರೀತಿಯಲ್ಲಿ ನಮ್ಮ ಈ ಒಂದು ಮಹಿಳಾ ಗ್ರಾಮ ಸಭೆಯನ್ನು ಒಂದು ವಿಶೇಷ ಅದಕ್ಕೆ ಕಾರ್ಯಕಲ್ಪವನ್ನು ಕೊಟ್ಟುಕೊಂಡು ಈ ಒಂದು ಕಾರ್ಯಕ್ರಮ ಇವತ್ತು ನಾವು ನಡೆಸಿದ್ದೇವೆ. ಇಲ್ಲ, ಮಹಿಳೆಯರಿಗೆ ಏಕೆಂದರೆ ಈಗಾಗಲೇ ನಾವು ನಮ್ಮ ಆಶಾ ಕಾರ್ಯಕರ್ತರು ಏನಿದ್ದಾರೋ ಅವರು ಈಗ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ಕೂಡ ಪ್ರತಿಯೊಂದು ಮನೆಯ ಸಮೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಮಹಿಳೆಯರು ಯಾವ ರೀತಿಯ ಕಷ್ಟವನ್ನು ಅನುಭವಿಸ್ತಾರೋ ಅಥವಾ ಅವರ ಏನಾದರೂ ದೌರ್ಜನ್ಯವನ್ನು ಅನುಭವಿಸಿದರೆ ಅವರು ಮಾಹಿತಿಯನ್ನು ಪಡೀತಾರೆ, ಅಥವಾ ಏನು ವಿವಿಧ ಕಾಯಿಲೆಗಳಿಂದ ಏನಾದರೂ ಬಳಲ್ತಿದ್ದರೆ ಈ ನಿಟ್ಟಿನಲ್ಲಿ ನಾವು ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು ನಮ್ಮ ಪಂಚಾಯತಿನೊಂದಿಗೆ ಕೈ ಜೋಡಿಸಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಈ ಒಂದು ಅವಧಿ, ನಮ್ಮ ಏನು ಈ 5 ವರ್ಷದ ಅವಧಿ ಈಗ ಮುಕ್ತಾಯ ಆಗ್ತಾ ಬಂದಿದೆ. ಮುಂದೆ 4 ತಿಂಗಳ ಒಳಗಡೆ, ನವೆಂಬರ್ ಅಥವಾ ಡಿಸೆಂಬರ್ನೊಳಗಡೆ ನಾವು ಒಂದು ವಿಶೇಷವಾದಂತಹ ಒಂದು ಸಭೆ ಮತ್ತು ಒಂದು ಸಾರ್ವಜನಿಕ ಸಭೆಯನ್ನು ಈ ಪಂಚಾಯತಲ್ಲಿ ನಾವು ಕರೀತಾ ಇದ್ದೇವೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ನಮ್ಮ ಪಂಚಾಯತ್ ವತಿಯಿಂದ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು 2 ವೀಲರ್ ಕೊಡುವಂತಹ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಟಿದ್ದೇವೆ. ಅದೇ ರೀತಿ ನಾವು ಮಹಿಳೆಯರು, ನಮ್ಮ ಗ್ರಾಮದ ಮಹಿಳೆಯರು ಸ್ವಾವಲಂಬಿ ಬದುಕನ್ನು ಕಲ್ಪಿಸಿಕೊಳ್ಳಬೇಕೆಂಬ ನಿಟ್ಟಿನಲ್ಲಿ ಅವರಿಗೆ ಉಚಿತ ಹೊಲಿಗೆ ತರಬೇತಿ ಶಿಬಿರವನ್ನು ಕೂಡ ನಾವು ಈಗಾಗಲೇ 2 ತಿಂಗಳ ಮುಂಚಿತವಾಗಿ ನಮ್ಮ ಮಾನ್ಯ ವಿಧಾನಸಭಾಧ್ಯಕ್ಷರು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ UT Khader sir ಅವರು ಉದ್ಘಾಟನೆ ಮಾಡಿ ಈಗಾಗಲೇ ಹೊಲಿಗೆ ತರಬೇತಿ ಶಿಬಿರವು ಪ್ರಾರಂಭವಾಗಿದೆ. 2 ತಿಂಗಳಿಂದ ಆಗ್ತಾ ಇದೆ. ಬಹಳ ಅತ್ಯುತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ. ಈಗಾಗಲೇ ಇಲ್ಲಿ ನಮ್ಮ ಜಾಸ್ತಿ ಕೂಡ ಮೆಂಬರ್ ಕಲಿಯಲಿಕ್ಕೆ ಆಸಕ್ತರಾಗಿ ನಮ್ಮ ಗ್ರಾಮದ ಮಹಿಳೆಯರು ಬರ್ತಾ ಇದ್ದಾರೆ. ಮುಂದಕ್ಕೆ ಇದು ಕೂಡ 3 ತಿಂಗಳ ಕೋರ್ಸ್ ಆಗಿತ್ತು. ಜನರ ನಮ್ಮ ಗ್ರಾಮದ ಮಹಿಳೆಯರ ಅಪೇಕ್ಷೆ ಮೇರೆಗೆ ಅದನ್ನು ಮುಂದೂಡ್ತಾ ಇದ್ದೇವೆ. ಮುಂದಕ್ಕೆ ಕೂಡ ಕಂಟಿನ್ಯೂಸ್ ಆಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಅದು ನಮಗೆ ಬಹಳ ಹೆಮ್ಮೆಯ ವಿಚಾರ. ಯಾಕಂದರೆ ನಮ್ಮ ಕನಸು ಕೂಡ ನಮ್ಮ ಗ್ರಾಮದಲ್ಲಿರುವಂಥ ಸರ್ಕಾರಿ ಶಾಲೆಗಳು ಅದು ವಿದ್ಯಾರ್ಥಿಗಳಿಗೆ ತುಂಬಿ ತುಳುಕಬೇಕು. ಯಾವತ್ತೂ ಕೂಡ ವಿದ್ಯಾರ್ಥಿಗಳ ಕೊರತೆ ಆಗಬಾರದೆಂಬ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ನಮ್ಮ ಶಾಲೆಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ಬೋದು, ನಮ್ಮ ಮಟ್ಟದಲ್ಲಿರ್ಬೋದು, ಶಾಸಕರಿರ್ಬೋದು, ವಿಶೇಷ ಆಸಕ್ತಿಯನ್ನು ವಹಿಸಿಕೊಂಡು ನಾವು ಅನೇಕ ಕಾರ್ಯಕ್ರಮವನ್ನು ಕೂಡ ಶಾಲೆ ಇಟ್ಟಿದ್ದೇವೆ. ಮತ್ತು ವಿದ್ಯಾರ್ಥಿಗಳಿಗೆ ಕೂಡ ಅನುಕೂಲಕರವಾಗುವ ರೀತಿಯಲ್ಲಿ ಕೂಡ ಅವರಿಗೆ ಸೌಲಭ್ಯಗಳನ್ನು ನಾವು ಒದಗಿಸಿದ್ದೇವೆ. ಮತ್ತು ಶಾಲೆಯಲ್ಲಿರುವಂಥ ಮೂಲಭೂತ ಸೌಕರ್ಯ ಕೂಡ ನಾವು ಬಹಳಷ್ಟು ಅಚ್ಚುಕಟ್ಟಾಗಿ ನಾವು ನಿರ್ವಹಿಸ್ತಾ ಇದ್ದೇವೆ. ಅದು ಬೇಸಿಗೆ ಸಂದರ್ಭದಲ್ಲಿ ನೀರಿನ ಕೊರತೆ ಬಂದರೆ ಆ ತಕ್ಷಣವೇ ಟ್ಯಾಂಕರ್ ಮೂಲಕ ನೀರು ಕಳಿಸಿ ಆಗಿರ್ಬೋದು, ಅಥವಾ ಮಕ್ಕಳಿಗೆ ಸಮವಸ್ತ್ರ ಇರ್ಬೋದು, ಪುಸ್ತಕ ಇರ್ಬೋದು, ಯಾರಿಗೆ ಪುಸ್ತಕ ತೆಗೆಯಲಿಕ್ಕೆ ಕಷ್ಟ ಆಗ್ತದೆ ಅವರಿಗೆ ಪುಸ್ತಕವನ್ನು ಕೊಡೋದರ ಮೂಲಕ, ಮತ್ತು ಫೀಸನ್ನು ಕೂಡ ಅತಿ ಕಡಿಮೆ ಫೀಸ್ ಹಾಕಿ ಅತಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥ ಕೆಲಸಕ್ಕೂ ಕೂಡ ನಾವು ಪ್ರಸಕ್ತಿಯನ್ನು ಕೊಟ್ಟಿದ್ದೇವೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅಲ್ಲಿ ಅಡ್ಮಿಷನ್ ಕ್ಲೋಸ್ ಮಾಡಿ ಈಗಲೂ ಕೂಡ ನಮಗೆ ಇನ್ಫ್ಲೂಯೆನ್ಸಿಗೆ ಕಾಲ್ ಬರ್ತಾ ಇದೆ, ನಮಗೆ ಅಡ್ಮಿಷನ್ ಬೇಕಂತೇಳಿ. ಮುಂದಕ್ಕೆ ನಮ್ಮ ಕಲ್ಲರಕೋಡಿ ಶಾಲೆಯಲ್ಲಿ ಕೂಡ ಇಂಗ್ಲೀಷ್ ಮೀಡಿಯಂ ಕೂಡ ಮಾಡುವಂಥ ಯೋಜನೆ ಇದೆ. ಅಲ್ಲಿ ಕೂಡ ಮಾಡಿದರೆ ನಮ್ಮ ಗ್ರಾಮದ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಯಲ್ಲಂತೆ ಕಲಿಯುವಂಥ ವ್ಯವಸ್ಥೆ ಆಗ್ತದೆ. ಹೌದು, ಮೊನ್ನೆ ನಮ್ಮ ನೆರೆಯ ವರ್ಕಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನನ್ನು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ರಸ್ತೆಯಲ್ಲಿ ಹಾಕಿ, ಅದು ಮೊನ್ನೆ ಬಂದ ಮಳೆಗೆ ಅದೆಲ್ಲ ಕೊಚ್ಚಿ ಹೋಗಿ ರಸ್ತೆ ಕೂಡ ನಾದುರಸ್ತಿಯಲ್ಲಿತ್ತು. ನಾನು ಮತ್ತು ನಮ್ಮ ಪಂಚಾಯತ್ ಸದಸ್ಯರು ಆ ಸ್ಥಳಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅದರ ಅವಸ್ಥೆ ನೋಡಿ ನಾವು ಅಲ್ಲಿಯ ಇಂಜಿನಿಯರಿಂಗ್ ಮತ್ತು ಏನು ಗುತ್ತಿಗೆದಾರರಿದ್ದ ಅವರಿಗೆ ಕರೆಯನ್ನು ಮಾಡಿ ನಾವು ಸರಿಪಡಿಸಲು ತಿಳಿಸಿದ್ದೇವೆ. ಈಗಾಗಲೇ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಒಂದೆರಡು ದಿನದಲ್ಲಿ ಅದು ಸಂಪೂರ್ಣವಾಗಿ ಕ್ಲಿಯರ್ ಆಗ್ತದೆ.
ಪಿಡಿಒ ರಜನಿ ಡಿ ಪಾತಿರೊಂದು ಸಭೆಟ್ ಆಶಾ ಸಂಜೀವಿನಿ ಒಕ್ಕೂಟ ಅಂಗನವಾಡಿ ಕಾರ್ಯಕರ್ತೆಯರು ಬಾಲ್ ಪಡೆದಿತ್ತೇರು. ವಿಶೇಷ ಸಭೆತ ಮೂಲಕ ಪೊಂಜೋಲಿನ ಸಮಸ್ಯೆ ತೆರೆಯೋನೆರ ಬೊಕ್ಕ ಧೈರ್ಯ ದಿಂಜಾಯರೆ ಸಾಧ್ಯ ಪಂಡ ತೆರಿಪಾಯರು.
ನನ್ನ ಹೆಸರು ರಜನಿ, ನರಿಂಗಾನ ಗ್ರಾಮ ಪಂಚಾಯತ್ನ PDO. ಇವತ್ತು ನಾವು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ 2025-26ನೇ ಸಾಲಿನ ವಿಶೇಷ ಮಹಿಳಾ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಗ್ರಾಮ ಸಭೆಯಲ್ಲಿ ಮಹಿಳೆಯರಿಗೆ ಅವರ ಹಕ್ಕುಗಳ ಬಗ್ಗೆ ಹಾಗೂ ಆರೋಗ್ಯದ ಬಗ್ಗೆ ಮಾಹಿತಿ ನೀಡಲಾಗಿದೆ. ಹಾಗೆಯೇ ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚು SSLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನು ಗೌರವಿಸಲಾಗಿದೆ. ಹಾಗೆಯೇ ಗ್ರಾಮದ ಹಿರಿಯ ಮಹಿಳೆಯರನ್ನು ಕೂಡ, ಹಿರಿಯ 4 ಜನ ಮಹಿಳೆಯರನ್ನು ಗೌರವಿಸಲಾಗಿದೆ. ಇವತ್ತಿನ ಕಾರ್ಯಕ್ರಮ ತುಂಬ ಖುಷಿಯಾಗಿದೆ.
ಉಪಾಧ್ಯಕ್ಷರು ಜ್ಯೋತಿ ಡಿಸೋಜ ಗುರ್ಕಾರ್ಮನ್ನು ವಹಿಸಿದ್ದರು.
ನಾನು ನರಿಂಗಾನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಜ್ಯೋತಿ ಡಿಸೋಜ ಅಂತ. ನಮ್ಮ ಇಂದಿನ ಮಹಿಳಾ ಗ್ರಾಮ ಸಭೆ ಒಳ್ಳೆಯ ರೀತಿ ನಡೆಯಿತು. ಮಹಿಳೆಯರು ಆದಷ್ಟು ಸಂಖ್ಯೆಯಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನು ಹಂಚಿಕೊಂಡರು. ಅದಲ್ಲದೆ ನಮ್ಮ ಆಶಾ ಕಾರ್ಯಕರ್ತರಾಗಲಿ, ಅಂಗನವಾಡಿ ಟೀಚರ್ಸ್ಗಳು ಬಹಳ ಊರಿನ ನಾಗರಿಕಾಗಿ ತಮ್ಮ ತಮ್ಮ ವಾರ್ಡಿನ ಜನರಿಗಾಗಿ ತುಂಬ ಕಷ್ಟ ದುಡಿದು ಹಾಗೂ ಇಂದು ಹಿರಿಯ ಮಹಿಳೆಯರಿಗೂ ಹಾಗೂ ಉನ್ನತ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳಿಗೂ ನಮ್ಮ ಗ್ರಾಮ ಪಂಚಾಯತಲ್ಲಿ ಸನ್ಮಾನಿಸಲಾಯಿತು. ಎಲ್ಲರಿಗೂ ಅಭಿನಂದನೆ. ಕಾರ್ಯಕ್ರಮ ತುಂಬ ಖುಷಿಯಾಯಿತು, ತುಂಬ ಮನಸ್ಸಿಗೂ ಉಲ್ಲಾಸವನ್ನು ಕೊಟ್ಟಿತು, ಖುಷಿಯಾಯಿತು.
ಅಭಿವೃದ್ಧಿ ಅಧಿಕಾರಿ ರಜನಿ ಡಿ ಎತ್ಕೊಂಡೇರು. ಕಾರ್ಯದರ್ಶಿ ನಳಿನಿ ಸಭೆ ನಿರ್ವಹಿಸಾಯರು. ಸದಸ್ಯರು ಶೈಲಜಾ ಶೆಟ್ಟಿ, ಮಲ್ಲಿಕಾ, ಶಾಂತಿ ಡಿಸೋಜ, ಸೇಕಬ್ಬ, ಮುರಳೀಧರ್ ಶೆಟ್ಟಿ, ಅಬ್ದುಲ್ ರಹಿಮಾನ್, ಸಲೀಂ, ಸುನೀತಾ ಡಿಸೋಜ, ಸುಂದರ್, ಸಮುದಾಯ ಆರೋಗ್ಯ ಅಧಿಕಾರಿ ಶ್ಯಾಮಿಲಿ ಎಸ್ ಸಾಲ್ಯನ್, ಗ್ರಾಮ ಕರಣಿಕೆರು ಚೈತ್ರ ಸಫಲ್ಯ, ಮಹಿಳಾ ಬೊಕ್ಕ ಮಕ್ಕಳ ಕಲ್ಯಾಣ ಇಲಾಖೆದ ಮೇಲ್ವಿಚಾರಕಿ ಮುಬೀನಾ ಸಭೆಟು ಪಾಲ್ಪಡೆದಿದ್ದರು.
ನರಿಂಗಾನ ಗ್ರಾಮದಲ್ಲಿ ಇವತ್ತು ಮಹಿಳಾ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಾವು ನಡೆಸಿದ್ದೇವೆ. ಇಲ್ಲಿ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಇಲ್ಲಿಯ ಉಪಾಧ್ಯಕ್ಷರು ಈ ಮಹಿಳಾ ಗ್ರಾಮ ಸಭೆಯ ಅಧ್ಯಕ್ಷರಾಗಿರುತ್ತಾರೆ. ಇಲ್ಲಿ ಮಹಿಳಾ ದೌರ್ಜನ್ಯದ ಬಗ್ಗೆ ಮತ್ತು ಮಹಿಳೆಯರಿಗೆ ಸ್ವಾವಲಂಬನೆಯ ಒಳ್ಳೆಯ ರೀತಿಯಲ್ಲಿ ನರಿಂಗಾನ ಪಂಚಾಯತ್ ಸಹಕಾರಿಯಾಗಿದೆ. ಇಲ್ಲಿ ನರಿಂಗಾನ ಗ್ರಾಮದ ಕಲ್ಲರಕೋಡಿ ಮತ್ತು ಮೊಂಟೆಪದವು ಶಾಲೆಯ ಮಕ್ಕಳಿಗೆ 10ನೇ ಕ್ಲಾಸಲ್ಲಿ ಒಳ್ಳೆಯ ಮಾರ್ಕ್ ತೆಗೆದ ಮಕ್ಕಳಿಗೆ 4 ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವು ಇಲ್ಲಿ ನಡೆಯಿತು. ಹಾಗೆಯೇ ನರಿಂಗಾನ ಗ್ರಾಮದ ಸಾಧಕಿಯ ಮಹಿಳೆಯ ಸಾಧಕಿಯರು ಪ್ರಾಯದವರಿಗೆ ಕೂಡ ಇಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಹಾಗೂ ಕಾರ್ಯಕ್ರಮ ಚೆನ್ನಾಗಿತ್ತು.
ನರಿಂಗಾನ ಗ್ರಾಮ ಪಂಚಾಯತ್ನ 2025-26ನೇ ಮಹಿಳಾ ಗ್ರಾಮ ಸಭೆ ವಿಶೇಷವಾಗಿ ಇವತ್ತು ನಡೆದಿದೆ. ಈ ಒಂದು ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸ್ತ್ರೀ ಶಕ್ತಿ ಸದಸ್ಯರು, ಸರಕಾರಿ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರೆಲ್ಲ ಸಹಕಾರ ಕೊಟ್ಟಿರುವುದರಿಂದ ನಮ್ಮ ಗ್ರಾಮ ಸಭೆ ಇವತ್ತು ಬಹಳ ಚಂದ ಕಾಣಿಸಿಕೊಟ್ಟಿದೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ 4 ಹಿರಿಯ ಮಹಿಳೆಯರನ್ನು ಹಾಗೂ SSLCಯಲ್ಲಿ ಅತ್ಯಧಿಕ ಅಂಕ ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಕೂಡ ಗೌರವಿಸಲಾಗಿದೆ.
ಮಕ್ಕಳ ಅಭಿವೃದ್ಧಿ ಇಲಾಖೆ ಬಂಟ್ವಾಳ, ಶಿಶು ಅಭಿವೃದ್ಧಿ ಯೋಜನೆ ಬಂಟ್ವಾಳ, ಇಲ್ಲಿನ ಮಹಿಳಾ ಮೇಲ್ವಿಚಾರಕಿ ಮುಬೀನಾ ಅಂತ ಹೇಳಿ ನಾನು ಇವತ್ತು ನರಿಂಗಾನ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ನಡೆದಂತಹ ಮಹಿಳಾ ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ್ದೆ. ಇಲಾಖಾ ವತಿಯಿಂದ ಭಾಗವಹಿಸಿದ್ದೆ. ಬಹಳ ಅರ್ಥಪೂರ್ಣವಾದಂಥ ಒಂದು ಮಹಿಳಾ ಗ್ರಾಮ ಸಭೆ. ಇಲ್ಲಿ ಮಹಿಳಾ ಸಾಧಕರನ್ನು, ಅದೇ ಥರ SLCಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿನಿಯರನ್ನು ಸನ್ಮಾನಿಸಲಾಯಿತು. ಅದೇ ಥರ ಇಲಾಖೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ, ಮಹಿಳೆಯರ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಹಾಗೂ ಇಲಾಖೆಯಿಂದ ಸಿಗುವಂಥ ಯೋಜನೆಗಳ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಲಾಯಿತು. ಸ್ತ್ರೀಶಕ್ತಿ ಗುಂಪಿನ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಇದರಲ್ಲಿ ಭಾಗವಹಿಸಿದರು. ಬಹಳ ಒಂದು ಪ್ರೋತ್ಸಾಹವನ್ನು ಕಂಡು ನರಿಂಗಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಸರ್ವ ಸದಸ್ಯರ ಸಹಕಾರವನ್ನು ಕಂಡು ತುಂಬ ಖುಷಿಯಾಯಿತು. ಮಹಿಳಾ ಗ್ರಾಮ ಸಭೆಯು ಬಹಳ ಅರ್ಥಪೂರ್ಣವಾಗಿ ಜರುಗಿತು. Thank you.